ದುಡ್ಡು ಕೊಡಿ.
ಎಷ್ಟಾಯ್ತಣ್ಣ?
ಸರ್ 40 ಆಯ್ತು ಸರ್.
ಇದೇನಾ?
ಇದೆ ಸರ್.
ಮಿಂಚು, ಇನ್ನೇನ್ ಬೇಕು?
ಇವತ್ತಿಗೆ ಸಾಕು, ಬರೋದಕ್ಕೆ ಹೇಳಿ.
ಅಪ್ಪ, ನಂಗೆ ಬರೋದಿಕ್ ಗೊತ್ತು ಅಂತ ಹೇಳಿ.
ಸರಿ ಬಾ.
ಅಪ್ಪ, ಏನಾಯ್ತಪ್ಪ?
ಅರ್ಜುನ್ ಅವ್ರೆ, ಏನಾಯ್ತು?
ಅಪ್ಪ ಇರಪ್ಪ, ನಾನು ನೀರ್ ತಗೊಂಡ್ಬರ್ತೀನಿ.
ಅಲ್ಲ ಸರ್, ಹಂಗ್ ಮುಚ್ಕೋಬಾರ್ದು, ಕೆಂಪಾಗುತ್ತೆ. ಇಲ್ಲಿ ಬಿಡಿ, ಇಲ್ಲಿ ಬಿಡಿ, ಕಣ್ಬಿಡಿ.
ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನಿನ್ನು ನನಗೆ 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 ಥರ ಥರ ಹೊಸ ಥರ ಒಲವಿನ ಅವಸರ, ಹೃದಯ ನಿಜೋ ಖಾಲಿ. ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನಿನ್ನು ನನಗೆ ನನಗೆ ನನಗೆ.
ಅಪ್ಪ, ನೀರ್ ತಂದೆ.
ಯಾಕೆ ತಂದೆ ಮಿಂಚು? ನಾನು ನೀರು ಕುಡ್ದೆ.
ಕಣ್ಣು.
ಇಂಥ ಟ್ರೀಟ್ಮೆಂಟ್ ಸಿಕ್ಕಿದ್ಮೇಲೆ ಎಂಥ ಉರಿ ಬೇಕಾದ್ರೂ ಕಮ್ಮಿ ಆಗ್ಬಿಡತ್ತೆ ಕಾವೇರಿ ಟೀಚರ್.
ಅಪ್ಪ, ರೋಡಲ್ಲಿ ಎಂತ ಟ್ರೀಟ್ಮೆಂಟ್?
ಅದು ಮಿಂಚು, ನೀನು ನೀರ್ ತರಕ್ಕೆ ಅಂತ ಅಲ್ಲಿಗೆ ಹೋದ್ಯಲ್ಲ ನೋಡು, ಇಲ್ಲೇ ಕಾವೇರಿ, ಅಂದ್ರೆ ಕಾವೇರಿ ನೀರು, ಆ ನೀರ್ನ ತಂದು ಕಾವೇರಿ ಟೀಚರ್ ಹಾಕಿದ್ರ ಉರಿ ಎಲ್ಲ ಕಮ್ಮಿ ಆಗೋಯ್ತು.
ಅದು ಸರಿ, ಬಾ ಮಿಂಚು ಹೋಗೋಣ. ಟೀಚರ್ ಬನ್ನಿ ಹೋಗೋಣ.
ಪರವಾಗಿಲ್ಲ, ಇಲ್ಲಿ ತನಕ ಬಿಟ್ರಲ್ವಾ, ಇಲ್ಲಿ ನಾನು ನಡ್ಕೊಂಡು ಹೋಗ್ತೇನೆ, ನೀವು ಹೊರಡಿ.
ಅಪ್ಪ, ರೋಡಲ್ಲಿ ಹೋಗುವಾಗ ಸುಸ್ತಾಗುತ್ತೆ, ಕೊಟ್ಬಿಡು, ಕುಡ್ಕೊಂಡು ಹೋಗ್ಲಿ.
ತಗೊಳ್ಳಿ, ಮಿಂಚು ಹೇಳ್ತಾ ಇದ್ದಾಳೆ, ಕುಡ್ಕೊಂಡು ಹೋಗಿ.